ಅಯ್ಯೋ ಬೇಜಾರಾಗ್ತದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಸಮ್ಟೈಮ್ಸ್ ಹಿಂಗೂ ಆಗುತ್ತೆ. ಸೊ ಫೈನಲಿ ಒಂದು ಧೈರ್ಯ ಬಂದು ನನಗೂ ಜಿಮ್ಮಿಗೆ ಹೋಗೋದಕ್ಕೆ. Hello, good morning, welcome back to my channel. Literally ಬಾಂಧವನ ಇವತ್ತು ಒಬ್ಬಳನ್ನೇ ಬಿಟ್ಟು ಜಿಮ್ಮಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಎದ್ದು ರೆಡಿ ಆಗಿದ್ದೀನಿ. ಆ್ಯಂಡ್ ಅವಳಿಗೆ ಹಾಲು ಕಾಯೋಕ್ಕಿಡಬೇಕು. ಅವಳು ಎದ್ದು ಹೊಟ್ಟೆ ಹಶ್ವಾಯಿತು ಅಂತಂದರೆ ಹಾಲು ಕುಡಿಬೋದು. ಜೊತೆಗೆ ಟಿ ವಿ ಕೂಡ ಆನ್ ಮಾಡೋಗ್ತೀನಿ. ಪ್ರತಿಯೊಂದು ಅವಳಿಗೇನು ಫೇವರ್ ಅದನ್ನು ಮಾಡಿ ಹೊರಡ್ತಾ ಇದ್ದೀನಿ. ಸಂಜೆ ಟೈಮು ಸ್ವಲ್ಪ ಕಷ್ಟ ಆಗುತ್ತೆ, ಹೋದರೆ ಸಂಜೆ ಬಂದು ಮತ್ತೆ ಮಾಡ್ಕೊಳ್ಳೋದು. ಹಾಗಾಗಿ ಗೋಯಿಂಗ್ ಕೆಲಸ ಮಾಡ್ಕೊಳ್ಳೋದು, ಅಡುಗೆ ಊಟ ಮಾಡೋದೆಲ್ಲ ಲೇಟಾಗೋಗ್ಬಿಡುತ್ತೆ. ಆಮೇಲೆ ನಿದ್ದೆ ಬರೋಲ್ಲ ನನಗೆ. ಊಟ ಮಾಡಿದ ತಕ್ಷಣ ಮಲ್ಕೊಂಡ್ರೆ ನಿದ್ದೆ ಕರೆಕ್ಟಾಗಿ ಆಗಲ್ಲ, ನಂಗೆ ನಂಗೆ ಅದು ಕಂಫರ್ಟಬಲ್ ಅನಿಸಲ್ಲ. ಹಾಗಾಗಿ ಈಗ ಹೋಗೋಣ ಅಂತ. ಗೊತ್ತಿಲ್ಲ ಬಂದು ಅಲ್ಲ ನಾನು ಹೋದ್ಮೇಲೆ ಏನು ರಿಯಾಕ್ಟ್ ಮಾಡ್ತಾಳೆ ಏನೋ ಅಂತ. ಹಾಗಾಗಿ ಪಕ್ಕದಲ್ಲಿ ಫೋನ್ ಇಟ್ಟಿದ್ದೀನಿ, ಇಷ್ಟ ಆದರೆ ಕಾಲ್ ಮಾಡು ಮಗಳೇ ಅಂತ. ಜೊತೆಗೆ ಅವ್ಳ ಫೇವ್ರೆಟ್ ಟಿ ವಿ ಆನ್ ಮಾಡಿ ಸೌಂಡ್ ಕಡಿಮೆ ಹಾಕಿದ್ದೀನಿ. ಇವಾಗ ಹಾಲು ಇಟ್ಟಿದ್ದೀನಿ, ಹಾಲು ಕಾಯಿಸಿಟ್ಟಿರ್ತೀನಿ. ಸೊ ಲಿಟ್ರಲಿ ನಾನು ಬರೋ ತನಕ ಅವಳು ಏನಕ್ಕೂ ಭಯ ಪಡಬಾರ್ದು, ಆ ಥರ ಫೀಡ್ ಮಾಡಿಟ್ಟಿದ್ದೀನಿ ಅವಳಿಗೆ. ನೋಡೋಣ. ಸೊ ಅವಳಿಗೆ ಹಾಲು ರೆಡಿ ಆಗಿದೆ. ಸೊ ಮುಚ್ಚಿಡೋಣ. ಅವಳಿದೆ ಲೋಟಕ್ಕೆ ಹಾಕ್ಕೊಳ್ಳೋದು, ಬಟ್ ಆ ಲೋಟಕ್ಕೆ ಬಿಸಿ ಇದೆ, ಹಾಗಾಗಿ ಹಾಕಿಡೋಕ್ಕಾಗಲ್ಲ. ಹಾಗಾಗಿ ಸ್ಟೀಲ್ ಲೋಟಕ್ಕೆ ಹಾಕಿದ್ದೀನಿ. ಜೊತೆಗೆ ಇವಾಗ ಬಿಸ್ಕೆಟ್ ಬೇರೆ ಇಡಬೇಕು ಅವಳಿಗೆ. ಎರಡು ಬಿಸ್ಕೆಟ್ ಇಟ್ಟು ನಾವು ಜಾಗ ಖಾಲಿ ಮಾಡಬೇಕು. Don't know ಏನು ಮಾಡ್ತಾಳೆ ಅಂತ. ಕಾಲ್ ಕಾಲ್ ಮಾಡ್ತಾಳೋ ಏನೋ, ಕಾಲ್ ಮಾಡು ಅಂತ ಹೇಳಿದ್ದೀನಿ. ಎದ್ದ ತಕ್ಷಣ ಇಷ್ಟ ಆದರೆ ಕಾಲ್ ಮಾಡಮ್ಮಮ್ಮ, ನಾನು ಬಂದುಬಿಡ್ತೀನಿ ಅಂತ. ನೋಡೋಣ.
ಎರಡು ಬಿಸ್ಕೆಟ್, ಒಂದು ಪ್ಲೇಟ್. ಎಸ್, ಕಾಣಿಸೋ ಥರ ಇಟ್ಬಿಟ್ಟಿದ್ದೀನಿ. ಇವಾಗ ಮೇಡಮ್ ಅವ್ರನ್ನ ತೋರಿಸ್ತೀನಿ ಬನ್ನಿ. ಎಸ್, ಮಗಿದ್ದಾಳೆ. ನನ್ನ ಫೋನ್ ಕೂಡ ಇಲ್ಲೇ ಇಟ್ಟಿದ್ದೀನಿ. ಟೈಮ್ ಆಯಿತು ಫೈವ್ ಕ್ಲಾಕ್. ಇವಾಗ ಜಿಮ್ಮಿಗೆ ಹೊರಡಬೇಕು. ಏನು ಗೊತ್ತಾ, ರೆಡಿ ಆಗೋದೆ. ಇವಾಗ ನನ್ನ ಕೋಚ್ ಕಾಲ್ ಮಾಡ್ತಾಯಿದ್ದಾರೆ, ಮೇಡಮ್ ಫೈವ್ ಫಿಫ್ಟೀನಿಗೆ ಬನ್ನಿ, ಕೀ ಇಲ್ಲ ಜಿಮ್ದು ಅಂತ. ಬೇಜಾರಾಗುತ್ತೆ ಹೀಗೆಲ್ಲ ಆದ್ಬಿಟ್ರೆ. ನಾನು ಬೇಗ ಮುಗಿಸ್ಕೊಬರೋಣ ಅಂತ ರೆಡಿ ಆದೆ. ಅಲ್ಲಿ ನೋಡಿದ್ರೆ ಜಿಮ್ ಕೀನ ಅವ್ರ ಬ್ರದರ್ ತೊಗೊಂಡೋಗಿದ್ದಾರಂತೆ. ಸಿಗೋದೇ ಅವ್ರಿಗೆ ಫೈವ್ ಫಿಫ್ಟೀನಿಗಂತೆ. ಸೊ ಫೈವ್ ಫಿಫ್ಟೀನಿಗೆ ಹೋಗಬೇಕು. ಅಲ್ಲಿ ತನಕ ಏನು ಮಾಡೋಣ, ತಿಂಡಿ ಏನೋ ರೆಡಿ ಮಾಡಿ ಕುತ್ಕೊತೀನಿ ಅಷ್ಟೆ. ಏನು ತಿಂಡಿ ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅವಳ ಬಾಕ್ಸಿಗೆ ಹೆಂಗೂ ಅವಳು ಹಾಂ ಕರೆಕ್ಟು, ಅವಳ ಬಾಕ್ಸಿಗೆ ನಾನು ಕೇಕ್ ಮಾಡಿಟ್ಟಿದ್ದೀನಿ, ಕೇಕ್ ಹಾಕ್ಕೊಟ್ಟು ಕಳಿಸ್ತೀನಿ. ಜೊತೆಗೆ ಸ್ವೀಟ್ ಪೊಟ್ಯಾಟೊ ಬಾಯ್ಲ್ ಮಾಡಿಕೊಡ್ತೀನಿ. ಹಾಗೆ ಬ್ರೇಕ್ಫಾಸ್ಟಿಗೆ ಆನಿಯನ್ ಎಲ್ಲ ಚಾಪ್ ಮಾಡಿ ಇಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಉಪ್ಪಿಟ್ಟು ಮಾಡೋಣ, ಉಪ್ಪಿಟ್ಟು ಮಾಡಿ ತುಂಬ ದಿನ ಆಯಿತು, ಹಾಗಾಗಿ ಉಪ್ಪಿಟ್ಟೆ ಮಾಡೋಣ ಅಂತ. ಅವಳಿಗೂ ಫೇವ್ರೇಟ್ ಉಪ್ಪಿಟ್ಟು. ಬನ್ನಿ ಈಗ let's cut ತರಕಾರಿ. ಅಯ್ಯೋ ಬೇಜಾರಾಗ್ತದೆ, ಮತ್ತೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಸಮ್ಟೈಮ್ಸ್ ಹಿಂಗೂ ಆಗುತ್ತೆ. ಕಟ್ ಮಾಡಾಯಿತು ಕ್ಯಾರೆಟು ಮತ್ತು ಬೀನ್ಸು, ಈರುಳ್ಳಿ. ಇನ್ನು ಬಂದು ಉಪ್ಪಿಟ್ಟು ಮಾಡಬೇಕು ಅಷ್ಟೇ. ಇವಾಗ ಹೊರಡೋಣ ಜಿಮ್ಮಿಗೆ. ನಾನು ಜಿಮ್ ಬಂದೆ, ಒಂದೇ ಒಂದು ದೆವ್ವ ಇದೆ ನಮ್ಮ ಜೊತೆ ನೋಡಿ. ಅವಳು ಬೇಗ ಬಂದ್ಬಿಟ್ಟಿದ್ದಾಳೆ. ಡೋರ್ ಓಪನ್ ಮಾಡೋದು ಗೊತ್ತಾಗಿಲ್ಲ ಮೇಡಮಿಗೆ. ಕಾಲ್ ಮಾಡು, ಡೋರ್ ಓಪನ್ ಆಗ್ತಾ ಇಲ್ಲ ಅಂತಂದು ಹೇಳಿದ್ದೀನಿ, ಹಂಗೂ ಅರ್ಥ ಮಾಡ್ಕೊಂಡಿಲ್ಲ. ನಾನು ಮತ್ತೆ ಓಡ್ ಬಂದಿದ್ದಾಯಿತು ತರಕಾರಿ ಕಟ್ ಮಾಡಿ. ಸೊ ಇವತ್ತು ಇವತ್ತಿನ ವಿಡಿಯೋ. ಸೊ ಈ ಹೊಟ್ಟೆ ಭಾಗ ಇದೆ, ಈ ಹೊಟ್ಟೆ ಭಾಗ ಹೋಯಿತು ಅಂತಂದರೆ ಬೇಗ ಸಣ್ಣ ಆದಂಗೆ. ಮೇಡಮ್ ಅವರು ಫುಲ್ ಜೋಶಲ್ಲಿ ಬಂದುಬಿಟ್ಟಿದ್ದಾರೆ. ಫೋರ್ ಡೇಸಿಂದ ಬಂದಿರಲಿಲ್ಲ ಅವರು, ಇವತ್ತು ಬಂದಿದ್ದಾರೆ. ನಾನು ಬಾಂಧನ ಒಬ್ಬಳೇ ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಬೈತಾ ಇದ್ದಾಳೆ, ಹಾಕ್ಬಿಟ್ಟು ಬಂದೆ ಅಂತ. ಸೊ ಲೈಟ್ಸ್ ಎಲ್ಲ ಆನ್ ಮಾಡಬೇಕು. ಮೇಡಮ್ ಅವ್ರಿಗೆ ಲೈಟ್ಸ್ ಆನ್ ಮಾಡಿ ಅಂದರೆ ಸೈಲೆಂಟಾಗಿ ಹೋಗಿ ಕೂತವ್ರೆ. ಇಷ್ಟೇ ಕೆಲಸ.
Workout ಮುಗಿಸಿ ಬರಬೇಕಾದ್ರೆ ಇವತ್ತು ಸೋಮವಾರ ಅಲ್ಲ, ದೇವರಿಗೆ ಹೂವು ಬೇಕೇ ಬೇಕು ವಾರ ಮಾಡೋದಕ್ಕೆ. ಹಾಗಾಗಿ ಅಲ್ಲೇ ಒಂದು ಮಾರು ಹೂ ತೊಗೊಂಡೆ. ಮನೆಗೆ ಬಂದೆ ಫೈನಲಿ. ಮೇಡಮ್ ಅವರು ಕಾಲ್ ಮಾಡಿದೆ ಜಿಮ್ಮಲ್ಲೇ, ಯಾಕೋ ಡೌಟ್ ಆಯಿತು, ಹಾಗೆ ಕಾಲ್ ಮಾಡಿದೆ, ಬಟ್ ಅವಳು ಪಿಕ್ ಮಾಡಲಿಲ್ಲ. ಇವಾಗ ನೋಡಬೇಕು ಏನು ಮಾಡ್ತಾ ಇರ್ತಾಳೆ ಅಂತ. ಜೀವ ಎಲ್ಲ ಇಲ್ಲೇ ಇತ್ತು ನಂದು, ಜಿಮ್ಮಿಗೆ ಹೋಗಿದ್ರು. ಸೊ ಇನ್ನು ಮಲಗಿದ್ದಾಳೆ. ಟಿ ವಿ ಆನ್ ಮಾಡಿ ಬರೋಗಿದ್ದೆ. ಅಚ್ಚೋ ನನ್ನ ಕಂದ ಇನ್ನ ಮಲಗಿದೆ. ಸೊ ಫೈನಲಿ ಒಂದು ಧೈರ್ಯ ಬಂತು. ಎಸ್, ಗುಡ್ ಮಾರ್ನಿಂಗ್ ಭಾಂದವ್ಯ. ಸೊ ಫೈನಲಿ ಒಂದು ಧೈರ್ಯ ಬಂತು ನನಗೂ ಜಿಮ್ಮಿಗೆ ಹೋಗೋದಕ್ಕೆ. ಬೆಳಗ್ಗೆ ಅವಳನ್ನ ಬಿಟ್ಟು ನೆಟ್ಟರಾಗಿ ಏನೆಲ್ಲ ರೆಡಿ ಮಾಡೋಗಿದ್ದೆ ನೀವೇ ನೋಡಿದ್ದೀರ. ಟಿ ವಿ ಕೂಡ ಆನ್ ಮಾಡಿಬಿಟ್ಟು ಹೋಗಿದ್ದೀನಿ, ಅವಳು ಎದ್ರೆ ನೋಡಲಿ ಅಂತ. ಹಾಂ, ಇವಾಗ ಮನೆ ಕ್ಲೀನ್ ಮಾಡಿ ಮೇಡಮ್ ಅವ್ರಿಗೆ ತಿಂಡಿ ರೆಡಿ ಮಾಡಿ ಎದ್ದೇಳಿಸಿ ಅವಳನ್ನ ಕಳಿಸ್ಬೇಕು ಸ್ಕೂಲಿಗೆ ರೆಡಿ ಮಾಡಿ. ಸೊ ಅಲ್ಲಿ ತನಕ ಬಾಯ್, ತಿಂಡಿ ಟೈಮ್ ಸಿಗ್ತೀನಿ. ಸೊ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೀನಿ. ಎಸ್, ಅವಳ ತಟ್ಟೆಗೂ ಹಾಕ್ಕೊಟ್ಟಿದ್ದೀನಿ. ಈಗ ಬಾಕ್ಸಿಗೆ ಸ್ವೀಟ್ ಪೊಟ್ಯಾಟೊ ಬಾಯ್ಲ್ ಮಾಡ್ತಾಯಿದ್ದೀನಿ. ಜೊತೆಗೆ ಅವಳಿಗೆ ಬಾಕ್ಸಿಗೆ ಇದು ಕೂಡ ಹಾಕ್ತಾಯಿದ್ದೀನಿ. ಕಟ್ ಮಾಡಿಕೊಡ್ತೀನಿ.
ಇಲ್ಲ, ಇಷ್ಟ ಅಮ್ಮ, ಇಷ್ಟು ನೋಡು, ಬಾಯ್ಲೆ ಬಾಯ್ಲೆ ಈ ಕಡೆ.
ಹಾಂ ಹ್ಞೂ ಬಂದೆ ಬಂದೆ. ನೀನು ಈ ಕಡೆ ಬಾ, ನಾನು ಬರ್ತೀನಿ.
ಇಲ್ಲ,
ಬಾ, ಕಟ್ ಮಾಡಿಕೊಡ್ತೀನಿ.
ನಾನು ಹೇಳ್ತೀನಿ ಇಲ್ಲಿಂದ.
ಹಾಂ ಹ್ಞೂ ಎಷ್ಟು
ಇದು ಇಷ್ಟು
ಬರ್ತಾನೇ ಇಲ್ಲ.
ಬಂತಲ್ಲ, ಹಿಂಗಿಷ್ಟ ಅಮ್ಮ ಹೇಳ್ತೀನಿ.
ನೀನು ನಡಿಯಮ್ಮ, ಬಾಕ್ಸಿಗೆ ಹಾಕ್ಕೊಡ್ತೀನಿ, ಈಗ ಕೊಡಲ್ಲ ತಿನ್ನಕ್ಕೆ.
ಒಂಚೂರು ಕೊಡು, ಕಟ್ ಮಾಡಿ ಅದೇ ತಗೋ.
ಹ್ಞೂ ಹ್ಞೂ ನನಗೆ ನಿಮಗೆ ಚೂರು. ಹಾಂ ತಗೋ. ಎಸ್. ಹ್ಞೂ I mean
ಅಲ್ಲೇ ಇರೋದು.
ಹಾಕ್ತೇನೆ. ಹ್ಞೂ ಕೊಡಿ. ಬಾಕ್ಸಿಗೆ ಹಾಕಿ ಅಂತ. ಸೀರಿಯಸ್ಸಾಗಿ ರಾಗಿ ಕೇಕಲ್ಲ, ಚೆನ್ನಾಗಿ ಬಂದಿದೆ. ರೆಸಿಪಿ ನೆಕ್ಸ್ಟ್ ಹಾಕ್ತೀನಿ ಖಂಡಿತವಾಗ್ಲು. Healthy snacks for her. ಸೀರಿಯಸ್ಸಾಗಿ ನನಗೆ ಇಷ್ಟ ಆಯಿತು, ಬಂದಿಗೂ ಇಷ್ಟ ಆಯಿತು.
It's my mom.
Okay ma'am.
It's mine. Ah. ನಾನೇ ತಿನ್ಬೇಕು. ಆ. ಇದು ನಂಗೆ ಅರ್ಧ, ಅದು ನಿಂಗೆ ಅರ್ಧ.
ಹ್ಞೂ
ನಿಂಗೆ. ಹ್ಮ್.
ಇದೇ ಯಾರಿಗೆ?
ಹ? ಹ? ಅದು ಟಾಪಿ ಟಾಪಿ ತರ.
ಹ್ಞೂ ಗೋ. ಓಕೆ.
ಅದು ಇದೆ ಅಮ್ಮ.
ಹ್ಞೂ
ಅಮ್ಮ, ಅದನ್ನು ಯಾವತ್ತೂ ತಿನ್ಬೇಡು.
ಹ್ಞೂ
ಓಕೆನಾ? ಫ್ರೆಂಡ್ಸಿಗೂ ಕೊಡ್ಬೇಕು.
ಹ್ಞೂ Okay done.
ಕೈ ಮಾಡಂಗಿಲ್ಲ.
ಬಾಂದು ಸ್ಕೂಲಲ್ಲಿ ಜಂಕ್ ಫುಡ್ ಅಲೋ ಇಲ್ಲ. ನಾನು ಕೇಕ್ ಹಾಕಿದ್ದೀನಿ. ಬಾಂದು ಸ್ಕೂಲಲ್ಲಿ ಏನು ಹೇಳ್ತಾಳೆ ಅವ್ರ ಮ್ಯಾಮ್ ಕೇಳಿದ್ರೆ ಅಂತ ಕೇಳೋಣ. ಕಂದ, ಮ್ಯಾಮ್ ಅಕಸ್ಮಾತು ಯಾಕೆ ಜಂಕ್ ಫುಡ್ ತಂದಿದ್ದೀಯಾ ಅಂದರೆ ಏನು ಮಾಡ್ತಾ ಇರ್ತೀಯ? ಯಾ ಏನ?
ಅಮ್ಮ ಮಾಡಿದ್ದು ಅಂತೀನಿ. ಅಮ್ಮ ಮಾಡಿದ್ದು.
Cake?
Yeah.
Okay, good girl.
ಅಮ್ಮ ಮಾಡಿದ್ದು ಕೇಕು.
Okay, so ಅವಳ ಬಾಕ್ಸ್ ರೆಡಿ ಆಯಿತು. ಕೇಕ್ ಹಾಕಿದ್ದೀನಿ, ಜೊತೆಗೆ ಸ್ವೀಟ್ ಪೊಟೊಟೊ ಹಾಕಿದ್ದೀನಿ. ವಾಟರ್ ಬಾಟಲ್ ಕೂಡ ರೆಡಿಯಾಗಿದೆ. ನನಗೆ ಲಿಟ್ರಲಿ ಬಂದು ಸ್ವಲ್ಪ ರೆಸ್ಟ್ ತೊಗೊಳ್ಳಲ್ಲ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತೀನಿ. ಮೇಡಮ್ ಅವರು ತಿಂಡಿ ತಿನ್ನು ಅಂದರೆ ಟೈಮ್ ನೈನ್ ಓ ಕ್ಲಾಕ್ ಆಯಿತು, ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಆದ್ರೆ ನಮ್ಮ ಮನೆಯವ್ರಿಗೇನು ಯೋಚನೆ ಇಲ್ಲ, ಸ್ಕೂಲ್ ಅವ್ರ ಅಪ್ಪಂದು ನೋಡಿ. ಅದಕ್ಕೆ ಹೋಗ್ತಾ ಇದ್ದಾಳೆ. ಅವಳು ಏನು ಮೂಡಲ್ಲಿದ್ದಾಳೆ ಅಂದರೆ, ಶನಿವಾರ ಪೇರೆಂಟ್ಸ್ ಮೀಟಿಂಗ್ ಐತಲ್ಲ, ಸೊ ನಾನು ಹೋಗಿದ್ನಲ್ಲ, ಈಗ ಅದೇ ಮೂಡಲ್ಲ, ಅಮ್ಮ ಹೋಗಿ ಬರೋದ ಅಂದ್ಲು. ಮಮ್ಮ ಹೋಗಿ ಬರೋದ ಅಂತಂದೆ, ಅದೇ ಮೂಡಲ್ಲಿದ್ದಾಳೆ ಇನ್ನು. ಏ ಓಕೆ ನನ್ನ ಮಗಳು. ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಹಾಲು ಮತ್ತು ಸ್ವೀಟ್ ಪೊಟ್ಯಾಟೊ ಉಪ್ಪಿಟ್ಟು. ಹೆಂಗಿದೆ ಹೇಳು ಕೇಕು?
ಚೆನ್ನಾಗಿದೆ.
ನಿಶಾ. ನಾನು ಇವಳಿಗೋಸ್ಕರ ಇವಾಗ ನಾನು ಮನೆ ಖಾಲಿ ಮಾಡ್ಬೇಕಂತ, ನಾನು ಖಾಲಿ ಮಾಡಿದ್ರೆ ಇವಳು ಬಂದು ಸೇರ್ಕೊಂತಾಳಂತೆ.
ನನ್ನ ಗಂಡ ಅಲ್ಲಿಂದ ಬಂದು ಬೈತಾರೆ ಅಷ್ಟೇ.
ಹ್ಞೂ ಬೈಸ್ಕೋ, ಹೇಳ್ತೀನಿ. ನಾನು ಮನೆ ಖಾಲಿ ಮಾಡ್ಬಿಟ್ಟು ಅವಳಿಗೆ ಮನೆ ಬಿಟ್ಕೊಡ್ಬೇಕು. ಮನೆ ಸಖತ್ ಇಷ್ಟ ಆಯಿತು ಮೇಡಮಿಗೆ, ಅದಕ್ಕೆ.
ಬೇಡ ಬೇಡ, ಅವೆಲ್ಲ ಹಾಕ್ಬೇಡ.
ಹ್ಞೂ ನೋಡ, ಆ ಮನೆಗೆ ಬಾ, ಅಲ್ಲಿಗೆ ಬಾ, ಅಲ್ಲಿ ಖಾಲಿ ಇದೆಯಲ್ಲ ಮನೆಗೆ ಬಾ, ಹತ್ರ ಹೋಗ್ತೀವಿ. ನನ್ನ ಮಗಳು ನಿನ್ನ ಮಗಳು ಬಿಟ್ಬಿಟ್ಟು ನಾವು ಜಿಮ್ಮಿಗೆ ಹೋಗೋಣ.
ನೋಡಿ, ಯಾರು ನನ್ನ ಮುಖ ನೋಡಿ ನಿಜ ಹೇಳ್ತಿದ್ದೀನಿ.
ಸೂಪರಾಗಿ ಕಾಣ್ತಾ ಇದೆಯಾ ಮತ್ತು ಇವಾಗ ಸ್ಮೂತ್ನಿಂಗ್ ಮಾಡಿಸಿದ್ಯಾ, ಎಲ್ಲ ಮಾಡಿಸಿದ್ಯಾ, ಚೆನ್ನಾಗಿ ಕಾಣ್ತಾ ಇದೆಯಾ ನೋಡು.
ಹೇಳ್ತೀನಿ ತಡಿ.
ನಾನು ನಾನು ನೋಡಿ ನೋಡಿ ಹೆಂಗಿದ್ದೀನಿ.
ಸರಿ ಸರಿ, ಕಟ್ ಮಾಡಿ ಹೇಳ್ತೀನಿ. ದಯಮಾಡಿ.
ಮ್ಯಾಮ್ ಕೇಳಲಿಲ್ವಾ ಫ್ರೂ ಇದು ಕೇಕ್ ಯಾಕೆ ತಂದಿದ್ಯಾ ಅಂತ? ಕೇಕು ಕೇಳಲಿಲ್ವಾ?
ಇಲ್ಲ, ಸುಮ್ಮನೆ ಕೊಟ್ಟೆ.
ಯಾರಿಗೆ ಕೊಟ್ಟೆ?
ಯಾರಿಗೂ ಕೊಡ್ಲಿಲ್ಲ.
ಹಾಂ,
ಮ್ಯಾಮಿಗೆ ಒನ್ ನಂಬರ್ ಚಾಕ್ಲೇಟ್ ಕೊಟ್ಟೆ.
ಮ್ಯಾಮಿಗೆ?
ಮ್ಯಾಮಿಗೆ ಒನ್ ನಂಬರ್ ಒನ್ ನಂಬರ್ ಕೇಕ್ ಕೊಟ್ಟೆ ಅಪ್ಪ.
ಹಾಂ ಹಾಂ, ಉಷಾ ಮ್ಯಾಮಿಗೆ
ಮ್ಯಾಮಿಗೂ ಕೊಟ್ಟೆ.
ಕೇಕ್ ಹೇಗಿದೆ ಅಂದರು?
ಹಾ,
ಹೇಗಿದೆ ಅಂದರು?
ಚೆನ್ನಾಗಿದೆ ಅಂತು.
ಹೌದಾ? ಯಾರು ಮಾಡಿದ್ದು ಅಂದೆ?
ಅಮ್ಮ
ನಾನು ನನ್ನ ಫ್ರೆಂಡ್ ಇಬ್ಬರು ತಿಂದ್ವಿ ಕೇಕ್ನ, ಖಾಲಿ ಮಾಡಾಯಿತು.
ಏನಕ್ಕ?
ನಂಗೆ ಗೊತ್ತಿಲ್ಲ. ಸೊ ಮೇಡಮ್ ಅವರು ಕರ್ಕೊಬಂದೆ. ಬರ್ತಾನೆ ಅಂಗಡಿಗೆ ಹೋದ್ನಾ, ಹಾಂ ಇದು ಬೇಕು ಅಂತ ಹೋದೆ. ಶುಂಠಿ ಖಾಲಿಯಾಗಿತ್ತು, ಫ್ರೂಟ್ಸ್ ಖಾಲಿಯಾಗಿತ್ತು, ಹಾಗೆ ಬನಾನ ತೊಗೊಬಂದೆ. ಸೊ ಒನ್ ಪಾಟ್ ಮೀಲ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಕ್ಯಾರೆಟು, ಬೀನ್ಸು, ಜೊತೆಗೆ ಸೋಯಾ ಚಂಕ್ಸು, ಕಾರ್ನು, ಹಾಗೆ ಈರುಳ್ಳಿ, ಮಶ್ರೂಮು ಎಲ್ಲ ಮಿಕ್ಸ್ ಮಾಡಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇದಕ್ಕೆ ರೈಸ್ ಆ್ಯಡ್ ಮಾಡಬೇಕು, ಆ್ಯಡ್ ಮಾಡ್ಕೊಳ್ತೀನಿ. ಸಾಂಬಾರು ಯಾರು ಮಾಡ್ತಾರೆ ಅಂತ ಈ ಟೈಪ್ ಮಾಡ್ಕೊತಾ ಇದ್ದೀನಿ. Yes madam,
TV ಬರ್ತದೆ ಯೂಟ್ಯೂಬ್.
ಹ್ಞೂ ಬಂದು ಹಾಕಿಕೊಡ್ತೀನಿ.
ಬೇಡ, ಇವಾಗ.
My lunch plan ready ಮಾಡ್ತಾಯಿದ್ದೆ. ವಾಟ್ಸಪ್ಪು ಅಪ್ಡೇಟ್ ಕೇಳ್ತು, ಸೊ ಅಪ್ಡೇಟ್ ಆಗಿ ಕೂತಿದ್ದೀನಿ. ಮೇಡಮ್ ಅವರು ಟಿ ವಿ ನೋಡ್ತಾ ಇದ್ದಾರೆ. ಅಪ್ಪ ದೇವ್ರೆ, ಊಟ ಆಯಿತು, ಎಮ್ಮಿ ಆಗಿತ್ತು ಸೀರಿಯಸ್ಸಾಗಿ. ಆ ಹೊಸ ರೆಸಿಪಿಗಳು ಟ್ರೈ ಮಾಡ್ತೀನಿ, ಬಟ್ ರೆಕಾರ್ಡ್ ಮಾಡೋಕ್ಕೂ ಮುಂಚೆ ಟೇಸ್ಟ್ ಹೆಂಗೆ ಬರುತ್ತೋ ಅನ್ನೋದು ಗೊತ್ತಿರಲ್ಲ, ಹಾಗಾಗಿ ರೆಕಾರ್ಡ್ ಮಾಡಿರಲ್ಲ. ಈ ಸಲ ಚೆನ್ನಾಗಿ ಬಂತಂದ್ರೆ ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ. ಹಾಗಾಗಿ ಈ ಸಲ ಚೆನ್ನಾಗಿ ಬಂದಿದೆ, ನೆಕ್ಸ್ಟ್ ಟೈಮ್ ಖಂಡಿತ ಮಾಡೇ ಮಾಡ್ತೀನಿ, ರೆಸಿಪಿ ಶೇರ್ ಮಾಡ್ತೀನಿ. ಕಂದ, I love you.
ಪಿಗ್ ತಿಂತಿದೀಯಾ? ಹಂದಿ ತಿಂತಾ ಇದೀಯಾ?
ಇದೆ ಇಲ್ಲೇ ಇದೆ.
ಹಾಂ, ತಿಂತಾ ಇದೆಯಲ್ಲ, ಕೈ ತಿಂತಾ ಇದೆಯಲ್ಲ. ಸುಬ್ಬಕ್ಕ, I love you. Show me how. ಹೇಗೆ ಲವ್, ಹೇಗೆ? I love you darling.
I love you.
ಬಾಂದು ನಾನು ಇಬ್ಬರು ಕಾಂಪಿಟೇಷನಲ್ಲಿ ಕಡಲೆಪುರಿ ಖಾರ ತಿಂತಾ ಇದ್ದೀವಿ. ಅವಳು ನನಗೆ ಬೇಕು ಅಂತ ಆ ಸೋಫಾಯಿಂದ ಈ ಸೋಫಾಗೆ ಶಿಫ್ಟ್ ಆನ್ ಆಗ್ತಾ ಇದ್ದಾಳೆ. ಆನಂತರ ಕಾಫಿ ಮಾಡಿಕೊಂಡೆ. ಸೊ ಟೀ ಮಾಡ್ಕೊಳ್ತಾ ಇದ್ದೆ ಎಷ್ಟು ದಿನ, ಇವಾಗ ಫ್ರೆಶ್ಶಾಗಿ ಕಾಫಿ ಫಿಲ್ಟರ್ ಮಾಡಿದ್ದೆ ಅಂತ ಕಾಫಿ ತಗೊಳ್ತಾ ಇದ್ದೀನಿ. ಯಾಕೋ ಹೊರಗಡೆ ವೆದರ್ ತುಂಬ ಚಳಿ ಅನಿಸ್ತಾ ಇತ್ತು, ಅದಕ್ಕೆ ಸ್ವೆಟರ್ ಹಾಕೋಬಿಟ್ಟಿದ್ದೀನಿ. ತುಂಬ ಜನ ಕಮೆಂಟ್ ಕೂಡ ಮಾಡ್ತೀರಾ. ಎಸ್, ನಾನು ಶುಗರ್ ಅಲ್ಲ, ಜಾಗರಿ ಆ್ಯಡ್ ಮಾಡ್ಕೊಳ್ತೀನಿ ಯಾವಾಗ್ಲೂ. ವಿತೌಟ್ ಜಾಗರಿ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ. ಸಮ್ಟೈಮ್ಸ್ ಯಾವಾಗಾದರೂ ಒನ್ ಟೈಮಲ್ಲಿ ನಾನು ಕುಡಿತೀನಿ. ಚಿಕ್ಕ ಎಷ್ಟು ದೊಡ್ಡ ಮಗು ಕೂತೈತೆ, ಸಾರಿ ಎಷ್ಟು ಚಿಕ್ಕ ಮಗು ಕೂತೈತೆ ದೊಡ್ಡ ಸೈಕಲಲ್ಲಿ. ಆ ನೋಡ, ಆಯ್ತು ಸೈಕಲ್, ನನ್ನ ಮಗಳ ಸೈಕಲು, ಅವ್ರ ಚಿಕ್ಕಿ ಗಿಫ್ಟ್ ಕೊಟ್ಟಿರೋದು. ಹಾ ನೀನು ಪಾಸ್ಬಿಡ್ತೀನಿ ನಿಂಗೆ. ಸೈಕಲ್ ಏನದು ನಿಲ್ಸಕ್ ಗೊತ್ತಾಗಲ್ವಾ?
ಬೇಕಿದ್ದೆ.
ಏನು ತಿಂತಾ ಇದೀಯಾ?
ಉಪ್ಪಿಟ್ಟು.
ಉಪ್ಪಿಟ್ಟು ಚೆನ್ನಾಗಿದೆಯಾ? ಬೆಳಗ್ಗೆ ಉಪ್ಪಿಟ್ಟು ತಿಂತಾ ಇದ್ದಾರೆ ಮೇಡಮು, ಅವರಿಗೆ ಫೇವ್ರೇಟ್ ಉಪ್ಪಿಟ್ಟು ಅಲ್ಲ ಮಗಳೇ?
ಇನ್ನೊಂಚೂರು ಬೇಕು ಅಂತ ಕೇಳ್ಬಿಡ್ತೀನಿ.
ಓಕೆ ಕಂದ. ಸೊ ರಾತ್ರಿ ಊಟಕ್ಕೆ ಪನ್ನೀರ್ ಫ್ರೈ ಮಾಡ್ಕೊತಾನೆ, ತವಾ ಫ್ರೈ ಜೊತೆಗೆ ಮಧ್ಯಾಹ್ನ ಏನು ಮಾಡಿದ್ದೆ ರೈಸು ಅದು ಹಾಗೆ ಇತ್ತು. ಬಾಂದು ಅಂತೂ ಉಪ್ಪಿಟ್ಟು ತಿಂದ್ಲು. ಸೊ ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ಊಟಕ್ಕೆ ಸೇಮ್ ಪನ್ನೀರ್ ತೊಗೊಂಡಿದ್ದೆ, ಜೊತೆಗೆ ಮಧ್ಯಾಹ್ನ ಮಾಡಿದ ರೈಸ್ ಆಯಿತು, ಅದು ತೊಗೊಂಡೆ. ಬಾಂದು ಆಲ್ರೆಡಿ ಮಲ್ಕೊಬಿಟ್ಟಿದ್ದಾಳೆ. ಇವಾಗ ನಾನು ಹೋಗಿ ಮಲ್ಕೊಬೇಕು, ಮಾರ್ನಿಂಗ್ ಎದ್ದು ಜಿಮ್ಮಿಗೆ ಹೋಗಬೇಕು. ಅವಳಿಗೆ ಫೀಡ್ ಮಾಡಿಬಿಟ್ಟಿದ್ದೀನಿ, ಬೆಳಗ್ಗೆ ಎದ್ದು ನಾನು ಜಿಮ್ಮಿಗೆ ಹೋಗಿರ್ತೀನಿ ಕಂದ, ಒಬ್ಬಳೇ ಇರಬೇಕು ಅಂತ. ಸೊ ಇವಾಗ ಹೋಗಿ ಮಲ್ಕೊಬೇಕು. ಬಾಯ್, ಗುಡ್ ನೈಟ್, ನಾಳೆ ಸಿಗೋಣ. ಫೈನಲಿ ಸೆವೆನ್ ಡಿಜಿಟ್ ನಂಬರ್ಗೆ ಬಂದಾಯಿತು. ಸೆವೆಂಟಿ ನೈನ್ ಪಾಯಿಂಟ್ ಸಿಕ್ಸ್ ಇದೆ ವೆಯ್ಟು. ಮತ್ತೆ ಸಿಗೋಣ ನಾಳೆ. Bye, good night, take care.